ನಾವು ಭೀಮಾ ತೀರದ ಹಳೆ ತಾರಾಪುರ ಗ್ರಾಮದಲ್ಲಿ ಇವತ್ತು ಬಂದಿದ್ದೇವೆ. ಇಲ್ಲಿ ಆನಂದ್ ಕಂಟೇಕೂರತ್ ಎಂಬ ಯುವಕ ಈ ಹಳೆ ತಾರಾಪುರದಲ್ಲಿರುವಂಥ ಹಳೆ ಹಗೆಗಳಲ್ಲಿ ತಿರುಗಾಡುವಾಗ ಒಳಗೆ ಬಿದ್ದಿದ್ದ.
ಹಾಗೆ
ಅಕಸ್ಮಾತಾಗಿ ಎಲ್ಲರೂ ಅವನನ್ನು ಸಂರಕ್ಷಣೆ ಮಾಡಿ ಮೇಲೆ ಕೆತ್ತಿದ್ದಾರೆ. ಇವತ್ತು ಅವನಿಗೆ ಜೀವಕ್ಕೆ ಯಾವುದೇ ಅಪಾಯವಿಲ್ಲ. ಇವತ್ತು ನಾವೆಲ್ಲ ಇವತ್ತು ಹಳೆ ತಾರಾಪುರದ ಗ್ರಾಮದ ನಿವಾಸಿಗಳು ಎಲ್ಲರೂ ಪೂರ್ತಿ ಇವತ್ತು ಸ್ಥಳಾಂತರ ಮಾಡುವ ಸ್ಥಿತಿಯಲ್ಲಿದ್ದಾರೆ. ಕೇವಲ ಇನ್ನೊಂದು ಏಳೆಂಟು ಕುಟುಂಬಗಳು ಮಾತ್ರ ಉಳಿದಿವೆ. ಅದಕ್ಕೆ ನಾವು ಸರ್ಕಾರದಿಂದ ಈ ಕರ್ನಾಟಕ ನೀರಾವರಿ ನಿಗಮದಿಂದ ಕೊಡುವಂಥ ಸವಲತ್ತುಗಳು ಪೂರ್ತಿಯಾಗಿ ಕೊಟ್ಟಿಲ್ಲ. ಆದಷ್ಟು ಬೇಗನೆ ಸರ್ಕಾರ ಇವತ್ತು ಜಿಲ್ಲಾಧಿಕಾರಿಗಳು, ಇವತ್ತು ಈ ಭಾಗದ ಶಾಸಕರು ಮಧ್ಯಪ್ರವೇಶ ಮಾಡಿ ಆ ಕರ್ನಾಟಕ ನೀರಾವರಿ ನಿಗಮದಿಂದ ಸಿಗುವಂಥ ಸವಲತ್ತುಗಳು ಈ ಜನರಿಗೆ ಮುಟ್ಟಿಸಿದರೆ ಇವತ್ತು ತಾ ಹಳೆ ತಾರಾಪುರ ಪೂರ್ತಿ ಸ್ಥಳಾಂತರ ಆಗ್ತದೆ. ನಾನು ಆ ಸ್ಥಳದಿಂದ ನಿಂತು ನಾನು ಹೇಳುವ ಬಯಸುತ್ತೇನೆ.
ಇಲ್ಲ, ಎಲ್ಲ ಶಿಫ್ಟಿಂಗ್ ಹಂಗೆ ಸುಮ್ಮನೆ ಜಾಗ ಮಾಡ್ಲತ್ತಂದ ಅಷ್ಟೇ.
ಹಂಗೆ ಮಲ್ಲಪ್ಪಣ ಮಲ್ಲಪ್ಪದ.
ಹ್ಞೂ ರೀ.
ಆ ಟೈಪ್ ನೀವು ಸ್ವಲ್ಪ ಅವ್ರಿಗೆ ಸಪೋರ್ಟ್ ಮಾಡ್ರಿ. ಈಗ ಅಶೋಕ್ ಮುನ್ಗುಳವ್ರು ಸಿಟ್ಟಿಂಗರ ಅವ್ರಿಗೆ ಬೆನ್ನ ಹತ್ತಿ ನಿಮ್ಗೆ ತಿಳಿವಿ ನಾವು ಉಸುರು ಕೂಡಿ ಒಟ್ಟು ಅದು ಹಿಂದಿಗಡೆ ಬಿಡ್ರಿ, ನೀವು ಬಿಜೆಪಿ ಕಾಂಗ್ರೆಸ್ ಹೋಗಲಕ್ಕ ಇವ್ರಿಗೊಂದು
ಒಂದು ಎಂಬತ್ತು
ಆದ್ರೆ ಇದು
ನೀವು ನೀವು ಎತ್ತಿರಲ್ಲ ಏ ಜಗತಿಯವ್ರ, ಇವರು ಒಪ್ಪಲ್ಲ, ಅವರು ನಮ್ಮದೇ ಒಂದು ಮಾಡಲ್ ಕಟ್ತೀವಿ ಅಂತಾರ ಅವ್ರನ್ನ.
ಎಸ್ ಸಿ ರೀ, ಎಸ್ ಸಿ ಎರಡು ಅದ್ರಿ. ಇಲ್ಲಿನೂ ಎರಡು ಅವ, ಅಲ್ಲಿನೂ ಎರಡು ಅವ, ಇಲ್ಲಿ ಜನರಲ್ನು ಎರಡು.
ನಮ್ ಈಗ ಅವ್ರಿಗೆ ಉದಾಹರಣೆ ಇವ್ರಿಗೆಲ್ಲ ಹೇಳ್ಬೇಕ್ರಿ. ಈ ಭತ್ತಳ್ಳಿ, ರಾಮನಹಳ್ಳಿ ಇವು ಆಗ್ಯಾವ್ರಿ. ಅಲ್ಲಿ ಸೌಕರ್ಯಗಳು ದೊಡ್ಡ ದೊಡ್ಡ ಸೌಕರ್ಯಗಳ ರಾಷ್ಟ್ರೀಯ ಫಸ್ಟಿಗೆ ಅವ್ರು ಕಡಿ ಕಟ್ಯಾರಿಲ್ರಿ.
ಇಲ್ಲ ಕೆಡಲ್ರಿ, ಅದಕ್ಕೆ ಅದಕ್ಕೆ ಏನಾದ್ರು ಮಾಡಿಫೈ ಮಾಡ್ಕೊಂಡ್ರ ಅವರು.
ತಾವು ಕಟ್ಕೋಲಕ್ರಿ, ಮಾಡಿಫೈಡ್ ಮಾಡ್ಯಾರಿ.
ಅದೇ ಅದೇ ಮಾಡಿಫೈ ಮಾಡ್ಕೊಂಡ್ರ.
ಅದಕ್ಕೆ ಇವ್ರಿಗೆಲ್ಲ ಮನಿ ಹಾಕ್ತೀನಿ ಅವು ತರ್ತೀನಿ ಬ್ಯಾಡ್ರಿ. ಏನತ್ತಿನ ರಿಮಿತ್ ಕೇಂದ್ರದ್ದು ಹೌಸಿಂಗ್ ಬೋರ್ಡ್ದು ಅವ್ರದ್ದು ಹಿಡ್ಕೊಂಡು ಹೆಂಗ ಸರ್ಕಾರ ರೂಲ್ ಅದ ಇದ್ರೊಳಗ ಅದೊಂದು ಪದ್ಧತಿ ಮಾಡ್ರಂದ್ರೆ ನೀವು ಎಮ್ ಡಿ ಅವ್ರಿಗೆ ಅವ್ರಿಗೆ ಇವ್ರಿಗೆ ಹೇಳಿ ಇವ್ರದೊಂದು ಟರೋ ಮಾಡ್ತೀನಿ ನಿಮ್ಮ ಸಣ್ಣಪ್ಪಣಾಗ ಒಂದು ಮೀಟಿಂಗ್ ಮಾಡಿ ಗ್ರಾಮ ಪಂಚಾಯತ್ ಎಲ್ಲ ಮಧ್ಯಾಹ್ನ ಗ್ರಾಮ ಪಂಚಾಯತ್ ಟರೋ ಮಾಡಿ ತೊಗೊಂಡು ಎ ಸಿ ಅವ್ರದ್ದು, ತಹಸೀಲ್ದಾರ್ದು, ಚೀಫ್ ಅವ್ರ ಚೀಫ್ ಸೆಕ್ರೆಟರಿದು ಮಾಡಿಸ್ಕೊಂಡು ಎಮ್ ಡಿಗೆ ಮೂವ್ಮೆಂಟ್ ಮಾಡಿದ್ರೆ ಅಲ್ಲಿ ಒಂದು ಸ್ವಲ್ಪ ನೀವು ಬೆಂಗಳೂರಿನಾಗ
ಹ್ಮ್ ಇವು ಏನೊಂದು ನಾಲ್ಕೈದು ಹಳ್ಳೆವು ಅಷ್ಟೇ.
ಅದ್ರಾಗ ಇದೇ ಹೆಸ್ರಿ. ನಾನು ತಾಲೂಕ್ ಪಂಚಾಯತ್ ಎರಡ್ ಸಾವಿರ ಹಿಡ್ಕೊಂಡು ಬರೋದೇ ಹಳ ನೋಡೋದೆ, ನೀವು ಜಿಲ್ಲಾ ಪಂಚಾಯತ್ ಹಿಡ್ಕೊಂಡ್ ಬರ್ತೀರಿ.
ಆದ್ರೆ ಇದು ಇದಕ್ಕೆ ಇದಕ್ಕೆ ಇಲ್ಲ ಇಲ್ಲ ಇದು ಹೇಳ್ತಿರಲ್ಲ, ಏನ ಇದಕ್ಕೆ ಜಾಗ ಅದ, ಕುಮಸಿ ಜಾಗನೇ ಇಲ್ಲ,
ಹಾಂ ರೀ. ಹಾಂ ಹಾಂ
ಕುಮಸಿ ಜಾಗ ಇಲ್ರಿ, ಕುಮಸಿ ಮೇನ್.
ಒಂದೇ ಇಲ್ಲ ಎಲ್ಲ ಜಾಗ ತಗೊಂಡದ
ಹಾಂ
ನಮ್ಮ ಆಲಮೇಲ್ ತಾಲೂಕಿನಾಗೆ ಸದ್ಯ ಕುಮಸಿಗಿ.
ಎಲ್ಲ. ಕುಮಸಿ ಒಂದೇ ಇದು ಪ್ರಾಬ್ಲಮ್.
ಹೌದಲ್ರಿ.
ಹೌದೌದು, ಕುಮಸಿ
ಹಾಂ
ಜಾಗ ತಗೊಂಡ ಎಲ್ಲ ಶೆಂಬೇಡಿಗೆ ಜಾಗ ತಗೊಂಡದ, ಶೆಂಬೇಡಿ ಜಾಗ ತಗೊಂಡದ, ದಿನ ಶಿಫ್ಟ್ ಮಾಡಿದ ಎಂಬತ್ತೇಳು ಮನೆಗಳು ನೀರೇನು ಹತ್ತಿತ್ತಲ್ಲ ಎಂಬತ್ತೇಳು ಅವು ಶಿಫ್ಟ್ ಮಾಡಿದ.
ಕುಮಸಿ ಜಾಗ ಇಲ್ಲ. ಜಾಗ ಕೊಟ್ರೆ ಎಲ್ಲ ಕಡೆ, ಅದಕ್ಕೆ ಜಾಗ ಇಲ್ಲ.
ಹಾಂ ಹಾಂ ಹಾಂ
ಇವ್ರಿಗೆ ಜಾಗ ಐವತ್ನಾಲ್ಕು ಎಕರೆ ಇದು. ಈ ಜಾಗ ತೊಗೊಂಡಿದ್ದು ಐವತ್ನಾಲ್ಕು ಎಕರೆ.
ಅದೇ ಇವ್ರಿಗೊಂದು ಇವ್ರಿಗೊಂದು ಐದ್ನೂರು ಮನೆ ಹಾಕೊಟ್ರು ಮುಗ್ದೇ
ಅಲ್ಲ ಜಾಗ ಹೇಳ್ಯಾರಿ,
ಹಾಂ
ಹೋಗ್ಬಿಡ್ತಾವ್ರಿ ಇವು, ಸ್ವಚ್ಛ ಆಗಿ ಹೊಡ್ತಾವ ಒಮ್ಮೆ.
ಒಂದ್ ಐದ್ನೂರು ಮನಿ ಒಂದ್ ಬಿ ಎಸ್ ಹಾಕಿ ಕೊಟ್ಬಿಡೋದ್ರಿ.
ಅದರಿಂದ ಮುಂದೆ ಏನಾಯ್ತು, ನಮ್ಗೆ ಬಂದಿದ್ದು ಕುಮಸಿ ಒಂದೇ.
ಈಗ ಮನಿ ಹಾಕ್ತಿವಿ, ಎರಡು ಬಿಲ್ ಆಗಿರ್ತಾವ, ಮೂರೇ ಬಿಲ್ ಜೂರ್ಲು
ಹಾಂ ಹೌದೌದು.
ಅವು ಅಲ್ಲ, ಅವು ಶೆಲ್ಫ್ ಹಾಕಿದ್ರೆ ಯಾರು ಯಾರು ಕಟ್ಕೊಳಲ್ಲ.
ಆಗಲ್ಲ ಅವು. ಒಂದು ಶಾಶ್ವತ ಶಾಶ್ವತ ಆತತ್ರಿ.
ಅವಾಗ ಏನು ಮಾಡಿದ್ರಿ ಚೌಕಾರ ಹತ್ತಿಲ್ಲ ಅತಿವೃಷ್ಟಿ ಆದಾಗ ಅವಾಗ ಶಿವರಾತ್ರಿ ದೇಶ ಸ್ವಾಮಿಗಳು ಒಂದಿಷ್ಟು ಕಟ್ಟಿದ್ರು.
ಅದೇ ಒಂಬತ್ತು ಹತ್ರ ಆಗಿದೆ.
ಅವಾಗ ನೂರು ಎರಡು ನೂರು ಮನೆಗಳು ಜವಾಬ್ದಾರಿ ತೊಗೊಂಡ್ರು, ಅವರೇ ಕಟ್ಟಿದ್ರು ಎಲ್ಲರೂ.
ಅವರೇ ಕಟ್ಟೋದು.
ಪ್ರೈವೇಟ್ ಕಂಪ್ನಿಯವ್ರು ಬಂದರು ಕಟ್ಟಿದ್ರು. ನಾವು ಒಂದು ನೂರು ಮನೆ ಕಟ್ತೀನಿ,
ದತ್ತಕ್
ಇವನು ಹಂಗೆ ಆಗ್ಬೇಕು ನೋಡ್ರಿ,
ಹಾಂ ನೂರು ಮನೆಗಳು ಕಟ್ತೀನಿ
ಈಗಾದ್ರೂ
ದತ್ತು ಕೊಡ್ಬೇಕು ಸರ್ಕಾರ.
ಅಂಥವ್ರು ಅಂಥವ್ರು ದಾನಿಗಳ ಕಡೆ ಬರ್ಬೇಕು.
ಈಗಾದ್ರೂ ಹೇಳಿ ಈಗ ಧಾನ್ಯಗಳು ಬರಲ್ರಿ.
ಹಾಂ ಹಾಂ ಹಾಂ
ಅದು ಮಹಾಪೂರ ಭಯಂಕರ ಆಗಿತ್ತು ಬಂದ್ರು. ಈ ಸದ್ರಿ ಅವಾಗ ಆರ್ಯನ್ ಶೆಟ್ಟಿ ಅವ್ರು ಎಲ್ಲರೂ ತೊಂದ್ರು, ದೊಡ್ಡ ದೊಡ್ಡ ಬಿಲ್ಡರ್ಗಳು ಅವರೆಲ್ಲ ತೊಂದ್ರು.
ಹ್ಞೂ ಕಂಪ್ನಿಯವ್ರು ಬಂದ್ರು.
ಈಗ ಏನಾದ್ರಿ,
ಈಗ ಅಜೀಂ ಪ್ರೇಮ್ಜಿ ಅಂತವ್ರೆ ತಗೋಬೇಕು ನೋಡ್ರಿ,
ಹಾಂ ಹಾಂ ತುಮಕೂರು
ಈಗ ಯಾರು ಈಗ ಎಲ್ಲಿ ಮಹಾಪುರದ್ರಿ?
ಅಜೀಂ ಪ್ರೇಮ್ಜಿ ಅಂತವ್ರು ತಗೋಬೇಕು.
ಬೆಂಗಳೂರು ಸೈಡ್ ಅವ್ರ ಮಳಿನೇ ಇಲ್ಲ, ಹೊಸಪೇಟೆದವ್ರ ಮಳಿ ಇಲ್ಲ, ಅಲ್ಲಿ
ಹ್ಞೂ ಹೌದು, ಹೋಟೆಲ್ ಇಲ್ಲ ಮಂಗಳೂರಿಗೆ ಇಲ್ರಿ ಸದ್ದ.
ಚಿಕ್ಕಬಳ್ಳಾಪುರ ಒಟ್ಟ ಏನೂ ಇಲ್ರಿ, ಮಳೆಗೆ ಪೂಜೆ ನಡೆಸ್ಯಾರ ಅವ್ರು.
ಏನೂ ಮಳಿ ಇಲ್ರಿ. ಈಗ ನಮ್ಮ ಉತ್ತರ ಕರ್ನಾಟಕದಾಗ ಬರೋದ ಒಂದು ನಾಲ್ಕು ಜಿಲ್ಲಾವರಿ, ಗುಲ್ಬರ್ಗ, ಬಿಜಾಪುರ, ರಾಯಚೂರ, ಒಂದ್ ನಾಲ್ಕು ಜಿಲ್ಲಾ ಅದ.
ಈಗ
ಆ ಕಡೆ ಬಿಟ್ರೆ ಎಲ್ಲಿ ಮಳಿ ಹೋಮರ ಎಲ್ಲಿ ಮಹಾಪುರ ಅಂತ ನಾವು ಈ ಸದ್ರ.
ನೋಡಿ ಬಂದೇವ್ರ ಅವ್ರು. ಅವ್ರ ಅಂಗಡಿ ಮುಂದೆ ಅದ್ರಿ ಅದು.
ಎಲ್ಲ ಬೈಕ್ ಬಿಡ್ತೀರಿ.
ನೋಡ್ರಿ, ನಮ್ಮ ನೀರಾವರಿ ಅದಕ್ಕೆ ಸಮರ್ಥನೆ ಮಾಡ್ಕೊಳಕ್.
ಅಂದ್ರೆ ಅದು ಆರ್ ಆರ್ ನಂಬರ್ ಮೋಟ್ರುಗಳು ಇಲ್ರಿ ಅದು.
ಹ್ಞೂ
ಇವ್ರು ಏನು ಬಂದವಲ್ಲ ಕಾವಲಿ, ಕೆನಲ್ ಕಾವಲಿ ಬಂದವಲ್ಲ,
ಬಾಯಿ ಬಾಯಿ ಇತ್ತು, ಬಾಯಿ ಬಾಯಿ ಕ್ಯಾನಲ್ ಕೋಲಿ ಬರೋದು.
ಹಾಂ ಹಾಂ
ಆ ಕೆನಲ್ ಕಾವಲಿ ನೀರಾಗಿದೆ ಅದು. ಅವ್ರು ನೀರಾವರಿ ಸರ್ಟಿಫಿಕೇಟ್ ನಾವು ರೊಕ್ಕ ತುಂಬಿ ಅದಕ್ಕೆ ನೀರಾವರಿ ಕರ ಕರ್ ತುಂಬಿವಿ, ಅದು ಅವ್ರು ಸರ್ಟಿಫಿಕೇಟ್ ಕೊಟ್ಟಾರ.
ಹ್ಞೂ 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 ಅವ್ರಲ್ಲಿ ಇದು ಸಿಗುತ್ತೆ, ಒಂದು ಕಮಾಂಡ್ ಏರಿಯಾ ಮ್ಯಾಪ್ ಸಿಗ್ತಾರೆ ಅವ್ರು. ಎಷ್ಟು ನೀರಾವರಿ ಸರ್ವೆ ನಂಬರ್ ಆ ಕಮಾಂಡ್ ಏರಿಯಾ ನಿಮ್ಮ ಹೊಲ ಬಂದ್ರೆ ಆಟೋಮೆಟಿಕ್ ನೀರಾವರಿ ತಿಳ್ಕೊಂಡು ಕೊಡ್ತಾರೆ ಅವರು. ಕಮಾಂಡ್ ಏರಿಯಾ ಮ್ಯಾಪ್ ತರ್ಬೇಕು ಅವ್ರು ನೀವು ಈ ರಾಂಪುರಕ್ಕೆ ಹೋಗಿ.
ಇಲ್ಲ, ಅವ್ರ ಕಡೆ ಸರ್ಟಿಫಿಕೇಟ್ ತಗೊಂಡು ಹಚ್ಚಿಬಿಡಿ ನಾವು ನೀರಾವರಿ ಅದಕ್ಕೆ.
ಆಯ್ತು, ಅದಕ್ಕೆ ಇದು ಮ್ಯಾಪ್ನು ಹಚ್ಚಿರಲ್ಲ, ಮ್ಯಾಪ್ನು ಹಚ್ಚಿರಿ, ಕಮಾಂಡ್ ಏರಿಯಾ ಮ್ಯಾಪ್ ಕೂಡ ಹಚ್ಚಿರಿ ನಮ್ಗೆ ಸರ್ವೆ ನಂಬರ್.
ಹಾಂ ಹಾಂ ಹಾಂ
ಆ ಕಮಾಂಡ್ ಏರಿಯಾದಾಗ ಎಲ್ಲ ಸರ್ವೆ ನಂಬರ್ ನಿಮ್ದು ಯಾವ ಇಲ್ಲಿ ನೋಡ್ಬೇಕು ಅಂದಾಜು.
ಹಾಂ ಹಾಂ
ಅದನ್ನು ಮ್ಯಾಪ್ ತಂದು ಹಚ್ಚಿರಲ್ಲ, ನಡೀತದೆ, ಕೊಡ್ತಾರೆ ಅವರೇ. ಹ್ಞೂ
ಆಯ್ತು ಆಯ್ತು, ಹಾಗೆ ಮಾಡಿ.
ಏ ರಾಜುನಿ
ಬರ್ರಿ ಅಂದ್ರೆ ಕೈ.
ನೋಡ್ರಿ, ಕಲ್ ಬಿದ್ರಿ ಏನಂತ ಅದ್ರಾಗ ಏನ್ ಹೋತ್ರಿ? ಈ ಕಡೆ ಗಟ್ಟಿ, ಈ ಕಡೆ ಗಟ್ಟಿ ಇದ್ರಿ.
ಅಲ್ಲಿ ಹೋತ ಹಳಿವರಿಗೆ.
ಹ್ಞೂ ಹೋತ್.
ಮತ್ತೆ.